ದೇಶದ ಸಂಪತ್ತು ಸಮಾನವಾಗಿ ಎಲ್ಲರಿಗೂ ಹಂಚಿಕೆ ಆಗಬೇಕು ಅನ್ನುವಂಥ ಹೇಳಿಕೆಯನ್ನು ಇಲ್ಲಿ BK Hariprasad ಸಮರ್ಥಿಸಿಕೊಂಡಿದ್ದಾರೆ. ಸ್ಯಾಮ್ ಪಿತ್ರೋಡಾ ಹೇಳಿಕೆಗೆ ಇವರು ಈಗ ಸಮರ್ಥನೆಯನ್ನು ಕೊಡ್ತಾ ಇರುವಂಥದ್ದು. ಗಳಿಸಿದ ಲಾಭದಲ್ಲಿ ಬಡವರಿಗೆ ಹಂಚಿಕೆ ಮಾಡೋದು ತಪ್ಪೇನು ಅಂತೇಳಿ, ಬಡವರಿಗೆ ಕೊಡೋದ್ರಲ್ಲಿ ತಪ್ಪೇನು ಅಂತ ಗಂಗಾವತಿಯಲ್ಲಿ MLC BK Hariprasad ಈ ರೀತಿಯಾಗಿ ಮಾತನಾಡಿದ್ದಾರೆ. ದೇಶದ ಸಂಪತ್ತು ಸಮಾನವಾಗಿ ಎಲ್ಲರಿಗೂ ಹಂಚಿಕೆ ಆಗಬೇಕು ಅನ್ನುವಂತಹ ಸ್ಯಾಮ್ ಪಿತ್ರೋಡಾ ಅವರ ಹೇಳಿಕೆಗೆ ಇಲ್ಲಿ ಹರಿಪ್ರಸಾದ್ ಅವರು ಸಮರ್ಥಿಸಿಕೊಳ್ತಾ ಇದ್ದಾರೆ. ಒಬ್ಬ ಭಿಕ್ಷುಕನಿಗೂ ಸಹ ಸಂಪತ್ತು ಪಡೆಯುವ ಹಕ್ಕಿದೆ, ಶ್ರೀಮಂತನಿಂದ ಕಿತ್ಕೊಂಡು ಬಡವನಿಗೆ ಕೊಡೋದು ಅಲ್ಲ, ದೇಶದ ಲಾಭ ಸರಿಸಮಾನವಾಗಿ ಹಂಚಿಕೆ ಆಗಬೇಕು ಅಂತ ಸ್ಯಾಮ್ ಪಿತ್ರೋಡಾ ಹೇಳಿದ್ದಾರೆ. ಸೊ ಅದನ್ನ ತಪ್ಪಾಗಿ ಅರ್ಥೈಸೋದು ಬೇಡ ಅಂತ BK Hariprasad ಹೇಳಿದ್ದಾರೆ. ಬ್ಯಾಂಕ್ ಸಾಲ ಪಡೆದು ಶ್ರೀಮಂತರಾಗಿದ್ದಾರೆ, ಅವರು ಗಳಿಸಿದ ಲಾಭದಲ್ಲಿ ಬಡವರಿಗೆ ಹಂಚಿ ಅಂತ ಹೇಳಿದ್ದಾರೆ. ಅದರಲ್ಲಿ ತಪ್ಪೇನು ಅಂತ ಇಲ್ಲಿ ಸ್ಯಾಮ್ ಪಿತ್ರೋಡಾ ಅವರ ಹೇಳಿಕೆಗೆ ಸಮರ್ಥಿಸಿಕೊಳ್ತಾ ಇದ್ದಾರೆ.
ರಾಜಕಾರಣದ ಅಂತ ಹೇಳಿದ್ರೆ ಏನಾದರೂ ಒಂದು ಇದು ಬೇಕಲ್ಲ, ಸಾಕ್ಷಿ ಬೇಕಲ್ಲ. ಈ ದೇಶದಲ್ಲಿ ರಾಷ್ಟ್ರಪತಿ ಹಿಂದೂ, ಈ ದೇಶದಲ್ಲಿ ಪ್ರಧಾನಮಂತ್ರಿ ಹಿಂದೂ, ಈ ದೇಶದ ಮುಖ್ಯ ನ್ಯಾಯಾಧೀಶ ಸುಪ್ರೀಂ ಕೋರ್ಟಲ್ಲಿ ಹಿಂದೂ, ಈ ದೇಶದ ರಾಜ್ಯದ ನ್ಯಾಯಾಧೀಶ ಮುಖ್ಯ ನ್ಯಾಯಾಧೀಶ ಹಿಂದೂ, ಆರ್ಮಿ, ನೇವಿ, ಏರ್ಫೋರ್ಸ್ ಎಲ್ಲ ಹಿಂದೂ. ಹಿಂದೂ ಖತ್ರೆ ಮೇ ಹೈ, ಅಪಾಯ ಅಂತ ಹೇಳಿ. ಹಿಂದೂನು ಅಪಾಯದಲ್ಲಿಲ್ಲ, ಮುಸಲ್ಮಾನು ಅಪಾಯದಲ್ಲಿಲ್ಲ, ಬರೀ BJP ಮಾತ್ರ ಅಪಾಯದಲ್ಲಿದೆ.
ರಾಜಕಾರಣಿಗಳು ಮಾತ್ರ ಅಪಾಯದಲ್ಲಿದೆ.
ರಾಜಕಾರಣಿಗಳು ಬಿಟ್ಬಿಡಿ, ರಾಜಕಾರಣ ನಾವು ಕಾಂಗ್ರೆಸ್ ಅವರು ಆ ರಾಜಕಾರಣ ನಾವು ಮಾಡಲ್ಲ.
ಅಲ್ಲ, ಎಲ್ಲರೂ ರಾಜಕಾರಣಿಗಳು ಅಪಾಯದಲ್ಲಿದೆ.
ಇಲ್ಲ ಇಲ್ಲ ಇಲ್ಲ, ನಾವು ಧರ್ಮ ಆಧಾರಿತ ರಾಜಕಾರಣ ಮಾಡೋದೇ ಇಲ್ಲ. ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಬೀಳ್ತಾನೆ.
ಸರ್, ಇವತ್ತು ಸಮಾವೇಶ ಆದ್ರೆ ಹೆಂಗ್ ಸರ್?
ಈಗ ನನ್ನ ಮುಖ ನೋಡಿ ಇವ್ರ ಮುಖ ನೋಡಿ ಯಾರು ಓಟ್ ಕೊಡಲ್ಲ. ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ಕೇಳಿ. ಕಾಂಗ್ರೆಸ್ ಪಕ್ಷವನ್ನು ನೋಡಿ ಓಟ್ ಕೊಡ್ತಾರೆ, ಕಾಂಗ್ರೆಸ್ ಪಕ್ಷ ಏನು ಕಾರ್ಯಕ್ರಮ ಮಾಡಿದೆ ಅದನ್ನು ನೋಡ್ಕೊಡ್ತಾರೆ. ಕಾಂಗ್ರೆಸ್ ಪಕ್ಷದ ನಾಯಕತ್ವ ವಹಿಸ್ಕೊಂಡಿರ್ತಕ್ಕಂಥ ರಾಹುಲ್ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿ, ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ನೋಡಿ ಓಟ್ ಕೊಡ್ತಾರೆ. ನಾವೇನಿದ್ರು ಓಟ್ ಹಾಕ್ಬೇಕಷ್ಟೇ. ನಾವು ನಮ್ಮ ಪೂರ್ವಜರು ಏನು ನಮಗೆ ಹಿಂದಿನಲ್ಲಿ ವಿರಾಸತ್ ಅಂತಾರ ನಮ್ಮ ಕೈ ಕೊಟ್ಟು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.